ಪ್ರತಿಯೊಬ್ಬರಲ್ಲಿಯೂ ಬುದ್ಧಿವಂತಿಕೆ ಇದೆ. ಅದನ್ನು ಸರಿಯಾಗಿ ಬಳಸಿದರೆ ಎಲ್ಲ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಚುರುಕಾದ ಮತ್ತು ಸರಿಯಾದ ಯೋಚನೆ ಜೀವನದ ಬದಲಾವಣೆಗೆ ದಾರಿ ತೋರಿಸುತ್ತದೆ. ಸಮಸ್ಯೆಗಳಿಂದ ವಿಚಲಿತರಾಗದೆ ಬುದ್ಧಿ ಉಪಯೋಗಿಸಿ ಪರಿಹಾರ ಹುಡುಕುವುದು ಮಾನಸಿಕ ಪ್ರಬುದ್ಧತೆ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಂತಹ ಸ್ಥಿತಿಗತಿಗಳಿಂದಲೂ ತಲೆ ತಗ್ಗಿಸದೆ ಮಾನಸಿಕವಾಗಿ ಬಲವಂತರಾಗಿರಬೇಕು. ಮನೋದಾರ್ಢ್ಯತೆ ಎನ್ನುವುದು ಮನುಷ್ಯನ ನಿಜವಾದ ಶಕ್ತಿ. ಯೋಚನಾ ಶಕ್ತಿಯನ್ನು ಅಸ್ತ್ರವನ್ನಾಗಿ ಬಳಸಿದರೆ ಎಲ್ಲವನ್ನೂ ಸುಲಭವಾಗಿ ಜಯಿಸಬಹುದು. ಬುದ್ಧಿಯ ಬೆಳಕಿನಿಂದ ಅವಮಾನ ಅಥವಾ ವಿಫಲತೆಯನ್ನು ಗೆದ್ದು ಜಯದ ಮಾರ್ಗ ಹಿಡಿಯಬೇಕು. ನೋವಿನಲ್ಲಿಯೂ ಕೂಡ ಸರಿಯಾದ ತೀರ್ಮಾನ ತೆಗೆದುಕೊಳ್ಳುವುದು ನಿಜವಾದ ಮಾನಸಿಕ ಸಾಮರ್ಥ್ಯ. ನಿನ್ನ ಮನಸ್ಸನ್ನು ಗೆಲ್ಲುವ ಮೊದಲು ಅಂತರಂಗದ ಶತ್ರುಗಳನ್ನು ಜಯಿಸು. ಸಮಸ್ಯೆ ಎದುರಾದಾಗ ಧೃತಿಗೆಡದೆ ಅದನ್ನು ಹೇಗೆ ಪರಿಹರಿಸಬೇಕು ಎಂದು ಯೋಚಿಸಿರಿ. ಭಾವನೆಗಳ ಮೇಲೆ ನಿಯಂತ್ರಣ ಹೊಂದಿದರೆ ಜಯ ನಿಮ್ಮದೇ. ಬಲವಾದ ಮನಸ್ಸು ಯಾವುದೇ ಕೆಟ್ಟ ಪರಿಸ್ಥಿತಿಯಲ್ಲಿಯೂ ತಲೆಬಾಗುವುದಿಲ್ಲ. ಎಷ್ಟು ಯೋಚಿಸಿ ನಿರ್ಧಾರ ಕೈಗೊಂಡಿದ್ದೀರಿ ಎನ್ನುವುದರ ಮೇಲೆ ಮನುಷ್ಯನ ಗೆಲುವಿದೆ. ಚಿಂತೆಗಿಂತ ಚಿಂತನೆ ಶ್ರೇಷ್ಠ. ಬುದ್ಧಿಯನ್ನು ಬಳಸಿ ಎಂತಹ ಸಮಸ್ಯೆಗಳನ್ನಾದರೂ ಬಗೆಹರಿಸಬಹುದು. ದೇಹದ ಶಕ್ತಿ ಕ್ಷೀಣವಾದಾಗ ಮಾನಸಿಕ ಬಲವೇ ನಿಜವಾದ ಶಕ್ತಿಯಾಗಿ ಹೋರಾಟ ಮುಂದುವರಿಸುತ್ತದೆ. ನದಿಯು ಹಿಮದಿಂದ ಆರಂಭವಾಗಿ ಸಾಗರದತ್ತ ಹರಿಯುವಂತೆ ನಮ್ಮ ಜೀವನವು ನಮ್ಮ ಆಲೋಚನೆಗಳಿಂದ ಹರಿಯಬೇಕು. ಪ್ರಕೃತಿಯೊಳಗಿನ ಸೌಂದರ್ಯವು ನಿತ್ಯದ ಮಾನಸಿಕ ತೊಂದರೆಗಳನ್ನು ನಿವಾರಿಸುವ ಔಷಧಿ. ಬೆಳಗಿನ ಸೂರ್ಯೋದಯ ನಿನ್ನ ಪ್ರತಿದಿನದ ಹೊಸ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ. ನಿಸರ್ಗದ ಪ್ರತಿ ತೊಳಲಾಟದಲ್ಲಿ ಜೀವನದ ಸ್ಪಂದನೆ ಇರುತ್ತದೆ. ನಿನ್ನ ಪ್ರತಿದಿನಕ್ಕೂ ಹೊಸತನ ನೀಡುವುದು ಮನಸ್ಸಿನ ಸಾಮರ್ಥ್ಯ.
ಮರಗಳು ಮೌನವಾಗಿ ನಿಂತು ಬಲಿಷ್ಠವಾಗಿ ಬೆಳೆಯುತ್ತವೆ. ಇದೇ ಜೀವನದ ಪಾಠ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.